ವಿಧಾನಸೌಧವನ್ನು ಸಾಕಷ್ಟು ಜನ ಮಹನೀಯರು ಪ್ರತಿನಿಧಿಸಿರ್ತಕ್ಕಂಥ ಒಂದು ದೇವಾಲಯ ಅಂತಕ್ಕಂಥದ್ದನ್ನು ನಾವು ಭಾವಿಸಿದ್ದೇವೆ ಆದರೆ ಇಂಥ ಒಂದು ದೇವಾಲಯದಲ್ಲಿ ವಿಷಯಾಧಾರಿತವಾದಂಥ ಚರ್ಚೆಗಳಿಗೆ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಜನ ಮಹನೀಯರು ಅವಕಾಶ ಮಾಡಿಕೊಟ್ಟಿದ್ದಾರೆ ಇತ್ತೀಚೆಗೆ ಸರ್ಕಾರದ ಒಳಗಡೆ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಒಂದು ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂಥ ಒಬ್ಬರು ಮಂತ್ರಿಗಳು ಪ್ರಭಾವಿ ಮಂತ್ರಿಗಳು ವಿಧಾನಸೌಧದ ಸದನದ ಒಳಗಡೆ ಕಲಾಪದ ಒಳಗಡೆ ಹನಿ ಟ್ರ್ಯಾಪ್ ಅಂತಕ್ಕಂಥ ಒಂದು ವಿಚಾರವಾಗಿ ಏನು ಪ್ರಸ್ತಾವನೆಯನ್ನು ಮಾಡಿದ್ದಾರೆ ನಿಜಕ್ಕೂ ಕೂಡ ಸರ್ಕಾರ ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥದ್ದಕ್ಕೆ ಇದು ಒಂದು ಸಣ್ಣ ಉದಾಹರಣೆ ಇವತ್ತು ಅವರು ಮಾತನಾಡಬೇಕಾದ್ರೆ ಒಂದು ಮಾತನ್ನು ಹೇಳ್ತಾರೆ ಈ ಹನಿ ಟ್ರ್ಯಾಪ್ ವಿಚಾರವಾಗಿ ನನಗೆ ಎಸ್ ಐ ಟಿ ಮೂಲಕ ತನಿಖೆ ಆದರೆ ನನಗೆ ಮನಸ್ಸಿಗೆ ಸಮಾಧಾನ ತಂದು ಕೊಡ್ತಕ್ಕಂಥದ್ದು ಆಗೋದಿಲ್ಲ ಯಾರಾದರೂ ನಿವೃತ್ತ ನ್ಯಾಯಾಧೀಶರನ್ನ ನೇಮಕಾತಿ ಮಾಡಿ ಅವರ ಮೂಲಕ ಈ ಒಂದು ತನಿಖೆ ಪಾರದರ್ಶಕವಾಗಿ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ಸದನದ ಒಳಗಡೆ ಮಾತನಾಡ್ತಾರೆ ಆದರೆ ನಿನ್ನೆಯ ದಿನ ಕಲಾಪದಲ್ಲಿ ಸದನದಲ್ಲಿ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕ ಮಿತ್ರರು ಇದ್ರ ಬಗ್ಗೆ ಪ್ರಶ್ನೆ ಮಾಡಲಿಕ್ಕೆ ಹೋದಾಗ ಅವರು ಇದನ್ನು ಸಿ ಬಿ ಐಗೆ ಇದನ್ನು ಒಂದು ತನಿಖೆಗೆ ಒರ್ಗಿಸ್ಬೇಕು ಅಂತಕ್ಕಂಥ ವಿಚಾರವಾಗಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಸಭಾಪತಿಗಳ ಬಗ್ಗೆ ಅಥವಾ ಸಭಾಪತಿಗಳ ಒಂದು ಸ್ಥಾನದ ಬಗ್ಗೆ ನಮಗೆ ಅತ್ಯಂತ ಗೌರವ ಇದೆ ಆದರೆ ಹದಿನೆಂಟು ಜನ ಶಾಸಕರನ್ನ ಇದನ್ನು ಕೇಳಿದ್ದಕ್ಕೆ ಆರು ತಿಂಗಳ ಕಾಲ ಅಮಾನತನ್ನು ಮಾಡಿರತಕ್ಕಂಥದ್ದು ಯಾರೂ ಕೂಡ ರಾಜ್ಯದ ಜನತೆ ಇದನ್ನು ನಿರೀಕ್ಷೆಯನ್ನು ಮಾಡಿರಲಿಲ್ಲ ಸಭಾಧ್ಯಕ್ಷರು ಸಭಾಧ್ಯಕ್ಷರು ಇದು ನಿಜಕ್ಕೂ ಕೂಡ ವಿಪರ್ಯಾಸ ಆದರೆ ಒಂದು ಇಲ್ಲಿ ನನಗೆ ಬೇಸರ ಆಗ್ತಕ್ಕಂಥದ್ದು ಏನು ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರು ಮಾತೆತ್ತಿದ್ರೆ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ಧ್ವನಿ ಎತ್ತಕ್ಕಂಥ ಪಕ್ಷ ನಮ್ಮ ದೇಶದಲ್ಲಿ ಯಾವ್ದಾರು ಇದ್ದರೆ ಅದು ಕಾಂಗ್ರೆಸ್ಸು ಅಂತಕ್ಕಂಥದ್ರನ್ನು ಹೇಳ್ತಾರೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ಅಖಂಡ ಮೂರ್ತಿ ಮೂರ್ತಿಯವರು ಏನು ಇಡೀ ರಾಜ್ಯ ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ ನಡೆಯಿತು ಬೆಂಕಿ ಬಿತ್ತು ಮನೆಗೆ ಕೊನೆಗೆ ಆ ವ್ಯಕ್ತಿಗೆ ಟಿಕೆಟ್ ಕೂಡ ಕೊಡಲಿಲ್ಲ ಕಾಂಗ್ರೆಸ್ನ ಪಕ್ಷ ಕೈ ಬಿಟ್ಟರು ನಡು ಇವತ್ತು ಎಸ್ ಟಿ ಸಮುದಾಯದ ಹಲವಾರು ವರ್ಷಗಳಿಂದ ಸಾರ್ವಜನಿಕ ಬದುಕಲ್ಲಿ ಗುರ್ತಿಸ್ಕೊಂಡು ಬಂದಿರತಕ್ಕಂಥ ಪ್ರಭಾವಿ ನಾಯಕರು ಅವ್ರಿಗೆ ಈ ರೀತಿ ಇವತ್ತು ಕೈಕಟ್ಟಿ ಹಾಕಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಈ ಕಾಂಗ್ರೆಸ್ನ ಸರ್ಕಾರದಲ್ಲಿ ಅಂತಕ್ಕಂಥದ್ದಾದರೆ ಇದರ ಹಿಂದೆ ಯಾರು ಆ ಪ್ರಭಾವಿಗಳು ನಿಂತು ನಿಂತಿದ್ದಾರೆ ಅಂತಕ್ಕಂಥದ್ದು ಬಹುಶಃ ಈಗಾಗಲೇ ಏಳುವರೆ ಕೋಟಿ ಕನ್ನಡಿಗರಿಗೆ ಮನಸ್ಸಿನಲ್ಲಿ ಈಗಾಗಲೇ ಕೂತಿದೆ ಅದ್ರ ಬಗ್ಗೆ ನಾವೇನು ಬಹಿರಂಗವಾಗಿ ಹೇಳ್ತಕ್ಕಂಥದ್ದೇನಿಲ್ಲ ಅಂದರೆ ನಿಜಕ್ಕೂ ಕೂಡ ಈ ಒಂದು ಬಡ್ಜೆಟ್ ಸೆಷನ್ ಏನು ನಡೀತು ಇವೆಲ್ಲವೂ ಕೂಡ ಈ ಅನಿ ಟ್ರ್ಯಾಪ್ ಇರ್ಬೋದು ಇವೆಲ್ಲ ನೋಡಿ ವ್ಯಕ್ತಿಗತವಾಗಿ ಒಬ್ಬರನ್ನ ನಿಂದನೆ ಮಾಡ್ತಕ್ಕಂಥದ್ದು ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ವಿಷಯಾಧಾರಿತವಾದಂಥ ಒಂದು ಚರ್ಚೆಯ ಮೂಲಕ ನೀವು ರಾಜ್ಯದ ಜನತೆಗೆ ಗಮನ ಸೆಳೀಬೇಕು ಹೊರತುಪಡಿಸಿ ಈ ರೀತಿ ಒಬ್ಬರನ್ನ ವ್ಯಕ್ತಿಗತವಾಗಿ ಟಾರ್ಗೆಟ್ ಮಾಡಿ ಅವ್ರನ್ನ ಒಂದು ರೀತಿ ತೇಜವಧೆ ಮಾಡ್ತಕ್ಕಂಥದ್ದು ಪರ್ಸ್ನಲಿ ಅವ್ರ ಮೇಲೆ ಗ್ರಡ್ಜಿಟ್ಕೊಂಡು ಏಕೆಂದರೆ ಒಂದು ಮಾತು ಹೇಳಿದ್ರು ರಾಜಣ್ಣ ಅವರು ಇವತ್ತು ನಾವು ಇಲ್ಲಿ ಕೂತಿದ್ದೀವಿ ಸ್ವಪಕ್ಷೀಯರು ಮಾತನಾಡ್ತಕ್ಕಂಥ ಮಾತುಗಳು ಮೂರು ಪಕ್ಷದಲ್ಲೂ ಇದ್ದಾರೆ ಇವತ್ತು ಈ ರೀತಿ ಹನಿ ಟ್ರ್ಯಾಪ್ಗೆ ಸಿಕ್ಕಾಕ್ಕೊಂಡಿರ್ತಕ್ಕಂಥ ವಿಕ್ಟಿಮ್ಸು ಮೂರು ಪಕ್ಷದಲ್ಲಿದ್ದಾರೆ ಅಂತಕ್ಕಂಥದ್ನ ಹೇಳ್ತಾರೆ ಈಗ ಇನ್ನೂರಿಪ್ಪತ್ನಾಲ್ಕು ಜನ ಶಾಸಕರಿಗೆ ಇವತ್ತು ರಕ್ಷಣೆ ಸಿಕ್ಕದೆ ಹೋದರೆ ಮತ್ತು ರಾಜ್ಯದ ಜನತೆಗೆ ನಿಜಕ್ಕೂ ಈ ಸರ್ಕಾರ ರಕ್ಷಣೆ ಕೊಡಲಿಕ್ಕಾಗ್ತದ ಅನ್ನೋ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡಬೇಕು ಅವರು ಸಿ ಬಿ ಐ ತನಿಖೆ ಮಾಡ್ತಾರೋ ಅಥವಾ ಯಾರಾದರೂ ನಿವೃತ್ತ ನ್ಯಾಯಾಧೀಶರನ್ನ ಏನಾದರೂ ಇಟ್ಟು ತನಿಖೆ ಮಾಡಿಸ್ತಾರೋ ನಮಗೆ ಗೊತ್ತಿಲ್ಲ ಆದರೆ ತನಿಖೆ ಅಂತೂ ಪಾರದರ್ಶಕವಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಯಾರು ಎಷ್ಟೇ ಪ್ರಭಾವಿಗಳಿರಲಿ ಎಷ್ಟೇ ಪ್ರಭಾವಿಗಳಿರಲಿ ಅವರು ಇದರಲ್ಲಿ ಸಿಖಕ್ ಹಾಕೊಂಡಿದ್ದಾರೆ ಅಂತಕ್ಕಂಥದ್ದು ಆದಾಗ ಅಂದರೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರತಕ್ಕಂಥ ಸಂಶಯ ಅಧಿಕಾರದ ಹಿನ್ನೆಲೆಯಲ್ಲಿ ನೀವೇನು ಹೇಳ್ತೀರಾ ಕಾಂಗ್ರೆಸ್ನಲ್ಲಿ ಪಾಪ ಎಷ್ಟಿ ಸಮುದಾಯದವರಿಗೆ ಒಂದು ಮೀಟಿಂಗ್ ಮಾಡಲಿಕ್ಕೂ ಕೂಡ ಪಾಪ ಫ್ರೀಡಮ್ ಇಲ್ಲ ಒಬ್ಬರು ಮಹಾನ್ ಭಾವರು ತಡೆ ಹೊಡ್ತಾರೆ ಅಲ್ಲೆಲ್ಲೋ ಪಾಪ ಸೆಂಟ್ರಲ್ ನಾಯಕರನ್ನ ಕರ್ಕೊಂಬಂದು ಅವ್ರ ಮೂಲಕ ಎಸ್ ಟಿ ಸಮುದಾಯದ ನಾಯಕರು ಎಸ್ ಟಿ ಸಮುದಾಯದ ನಾಯಕರಿಗೆ ಕಾಂಗ್ರೆಸ್ನಲ್ಲಿ ನಾನು ಹೇಳ್ತಾ ಇರೋದು ವಾತಾವರಣ ಅವರು ಒಳಗಡೆ ಒಂದು ಪಾರ್ಟಿನಲ್ಲಿ ಮೀಟಿಂಗ್ ಮಾಡ್ತಕ್ಕಂಥ ಕೂಡ ಅವಕಾಶ ಇಲ್ಲ ಇವತ್ತು ನನಗೆ ಗೊತ್ತಿಲ್ಲ ಅಣ್ಣ ನೀವು ಹೇಳ್ಬೇಕು ಬುದ್ಧಿವಂತರು ಮಾಧ್ಯಮದವರು ಅದಕ್ಕೆ ತನಿಖೆ ಆಗಬೇಕು ಅಂತ ಇರೋದು ಸ್ಪಷ್ಟ ಅಲ್ಲಣ್ಣ ಈಗ ಎಷ್ಟೋ ಜನ ಇವತ್ತು ರಾಜಣ್ಣ ಅವ್ರು ಹೇಳ್ದಂಗೆ ನಾನು ಹೆಸರುಗಳು ಹೇಳಕ್ಕೆ ಹೋಗೋದಿಲ್ಲ ಭಾಳ ಜನ ಇವತ್ತು ಈ ಹನಿ ಟ್ರ್ಯಾಪು ಅಂತಕ್ಕಂಥ ಈ ಒಂದು ಇದರಲ್ಲಿ ಸಿಲ್ಕಿ ಇವತ್ತು ಏನೇನು ಆಗೋಗಿದ್ದಾರೆ ಅಂತಕ್ಕಂಥದ್ದು ನೋಡಿದ್ದೀನಿ ಆದರೆ ಇದು ಹಿಂದಿನ ಒಳಮರ್ಮ ಏನು ಇದರ ಹಿಂದೆ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಕ್ಕಂಥದ್ದು ಇವತ್ತು ರಾಜ್ಯದ ಜನಕ್ಕೆ ತಿಳಿಸ್ಬೇಕಾಗ್ತದೆ ತಿಳಿಸ್ಲಿ ಸರ್ಕಾರ ಅಲ್ಲ ಅಲ್ಟಿಮೇಟ್ಲಿ ಸಿ ಬಿ ಐ ಎನ್ಕ್ವೈರಿ ಕೊಡಬೇಕು ಇಲ್ಲಾಂದ್ರೆ ರಾಜಣ್ಣ ಅವ್ರು ಹೇಳಿದಂಗೆ ಯಾರು ನಿವೃತ್ತಿ ನಮ್ಮ ಜಡ್ಜ್ ಗೆ ಯಾರು ನ್ಯಾಯಾಧೀಶರು ಕೂರಿಸಿ ತನಿಖೆ ಮಾಡಬೇಕು ಮಾತಾಡಿದ್ರಾದ್ರೂ ಬೆಂಗಳೂರು ದಕ್ಷಿಣ ಜಿಲ್ಲೆ ವಿಚಾರವಾಗಿ ಕುಮಾರಸ್ವಾಮಿ ನೇರವಾಗಿ ಟಾರ್ಗೆಟ್ ಮಾಡ್ತಿದ್ರೆ ಡಿ ಕೆ ಶಿವಕುಮಾರ್ ಹೆಂಗ್ ಮಾಡಿಸ್ಕೊಳ್ಬೇಕು ನಮ್ಗೆ ಗೊತ್ತಿದೆ ಕುಮಾರಸ್ವಾಮಿ ಅವರು ತಗ್ಗಿ ಬಗ್ಗೆ ನಡೆದ್ರೆ ಸರಿ ಸರಿ ಆಗುತ್ತೆ ಈಗ ಒತ್ತಡ ಏರಿದರೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿಗಳಿದೆಯೇ ಈಗ ಕೈಲಾಗದೇ ಇರೋರು ಕುಣಿಯೋಕ್ಕಾಗದೇ ಇರೋರು ನೆಲ ಡೊಂಕು ಅಂದರು ಅಂದಂಗೆ ಆಯ್ತದೆ ಈಗ ರಾಮನಗರ ಜಿಲ್ಲೆನ ಹೆಸರನ್ನ ಅದರ ಒಂದು ಅಸ್ಮಿತೆಯನ್ನು ಇವತ್ತು ಕಾಪಾಡ್ಕೊಳ್ಬೇಕು ಅಂತಕ್ಕಂಥದ್ದು ಜಿಲ್ಲೆಯ ಜನತೆಯ ಒಂದು ಬಯಕೆ ಇದು ನೀವೇನು ರಾಮನಗರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ನೀವೇನು ಆಲೋಚನೆ ಮಾಡಿದ್ದೀರಿ ನೀವು ಹೆಸರು ಬದಲಾವಣೆ ಮಾಡ್ತಾ ಇದ್ದಂಗೆ ಅದನ್ನು ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ತಾ ಇದ್ದಂಗೆ ನೀವು ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯವಾ ಯಾವುದು ಬೇಡ ಸರ್ ನೆನ್ನೆ ನಾನು ಒಂದು ವಿಚಾರದಲ್ಲಿ ನಾನು ಎಕ್ಸ್ ಖಾತೆಯಲ್ಲಿ ಒಂದು ಟ್ವೀಟ್ ಮಾಡಿದ್ದೀನಿ ಇವತ್ತು ಸರ್ಕಾರ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದಕ್ಕೆ ಪ್ರತಿನಿತ್ಯ ಹಗರಣಗಳ ವಿಚಾರವಾಗಿ ಒಂದು ಸಣ್ಣ ಮತ್ತೆ ಒಂದು ಉದಾಹರಣೆ ಇವತ್ತೇನು ಈ ನಿಮ್ಮ ಈ ಸ್ಮಾರ್ಟು ಏಳುವರೆ ಸಾವಿರ ಕೊಟ್ಟು ನೀವು ಸ್ಕ್ಯಾಂಡಲ್ ಆಗಿದೆ ಇವತ್ತು ವಿದ್ಯುತ್ ವಿಚಾರದಲ್ಲಿ ಸ್ಮಾರ್ಟ್ ಮೀಟ್ರ್ ಮೂವತ್ತೊಂಬತ್ತು ಲಕ್ಷ ಮೀಟರ್ಗಳು ಒಂದೂವರೆ ಸಾವಿರ ಅಷ್ಟು ಒಂದು ಪರ್ ಯೂನಿಟ್ಗೆ ಇವತ್ತು ಮೀಟರ್ ಚಾರ್ಜ್ ಆಗಬೇಕಾಗಿತ್ತು ಅಮೌಂಟು ಆದರೆ ಅದನ್ನು ಐದು ಸಾವಿರಕ್ಕೆ ಚಾರ್ಜ್ ಮಾಡಿಕೊಂಡಿದ್ದಾರೆ ಆಮೇಲೆ ಯಾರೋ ಒಬ್ಬ ಎಲೆಕ್ಟ್ರಿಕ್ ಪೋಲ್ ಮಾಡ್ತಕ್ಕಂಥ ಮ್ಯಾನುಫ್ಯಾಕ್ಚರರ್ಗೆ ನೀವು ಇದನ್ನು ಕೊಟ್ಟಿದ್ದೀರಿ ಎಷ್ಟು ಮಟ್ಟಕ್ಕೆ ನೀವು ಈ ಟೆಂಡರ್ ಪ್ರಾಸೆಸ್ ಇರ್ಬೋದು ನಿಮ್ಮ ಕ್ರೆಡಿಬಿಲಿಟಿ ಇರ್ಬೋದು ನಿಮ್ಮ ಕ್ರೆಡೆನ್ಷಿಯಾಲಿಟೀಸು ಇವತ್ತು ರಾಜ್ಯ ಜನತೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಇಟ್ ಈಸ್ ಎ ಬ್ಲ್ಯಾಕ್ ಲಿಸ್ಟೆಡ್ ಕಂಪ್ನಿ ವಿಚ್ ಈಸ್ ಯುವರ್ ಗಿವೆನ್ ಟು ದೆಮ್ ಸ್ಮಾರ್ಟ್ ಪ್ರಿನಿಟ್ರ್ ವಿಚಾರವಾಗಿ ಏಳುವರೆ ಸಾವಿರ ಕೋಟಿ ಇವತ್ತು ಹಗರಣ ಆಗಿದೆ ಕಣ್ಮುಂದೆ ಇನ್ಯಾವ ಅಭಿವೃದ್ಧಿ ಕಾಣ್ಬೋದು ನೀವು ಬೆಂಗಳೂರು ದಕ್ಷಿಣ ಮಾಡ್ತಾ ಇದ್ದಂಗೆ ಹೆಜ್ಜೆಜ್ಜೆಯಲ್ಲೂ ನೀವು ಹಗರಣದಲ್ಲೇ ಮುಳುಗಿರ್ತಕ್ಕಂಥ ಸರ್ಕಾರ ಮಾಡಿದ್ದಾರೆ ಯಾರು ಇಲ್ಲಿ ಮಾತಾಡಲಿ ಬನ್ನಿ ಅದಕ್ಕೆ ನಂತರ ಅಜ್ಜಿ ಜನ ನೋಡ್ತಾ ಇದಾರೆ ಅಲ್ಲ ಬಹಳ ದಿನಗಳಿಂದ ಏಕವಚನದಲ್ಲಿ ಮಾತಾಡ್ತಾ ಇದಾರೆ ಇದು ಕುಮಾರಣ್ಣ ಅವ್ರ ಬಗ್ಗೆ ಅಂತಕ್ಕಂಥದ್ದು ಅಷ್ಟೇ ಅಲ್ಲ ಈಗ ಮೊನ್ನೆ ಮಂಡ್ಯ ಜಿಲ್ಲೆಯ ಜನತೆ ಬಗ್ಗೆ ಒಂದು ಹೇಳಿಕೆ ಕೊಡ್ತಾರೆ ಬಹುಶಃ ಅವರ ಪಕ್ಷದ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಿಂತು ಛತ್ರಿಗಳು ಅಂತ ಹೇಳ್ತಾರೆ ಅದಕ್ಕೆ ಪೂರ್ವಕವಾಗೇ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ನ ಒಬ್ಬ ಶಾಸಕ ಏಳರ ಲಾರ್ ಜನ ಗೆಲ್ಸಿದ್ದಾರೆ ಪಾಪ ಪುಣ್ಯಾತ್ಮರು ಮಂಡ್ಯ ಜಿಲ್ಲೆಯ ಜನತೆ ಪುಣ್ಯಾತ್ಮರು ಈ ಕಾಂಗ್ರೆಸ್ಗೆ ಪೆನ್ನು ಪೇಪರ್ ಕೊಡಿ ಪೆನ್ನು ಪೇಪರ್ ಕೊಡಿ ನಮ್ಗೆ ಅಧಿಕಾರ ಕೊಡಿ ಅಂತ ಅಂಗಲಾಚ್ ಬೇಡ್ಕಂಡಂತ ಈ ರಾಜ್ಯದ ಉಪಮುಖ್ಯಮಂತ್ರಿಗೆ ಆರು ಜನ ಶಾಸಕರನ್ನ ಕೊಟ್ರಲ್ಲ ಮಂಡ್ಯ ಜಿಲ್ಲೆ ಜನತೆ ಅದರಲ್ಲಿ ಒಬ್ಬ ಮಹಾನ್ ಭಾವ ಹೇಳಿದ್ದಾರೆ ಛತ್ರಿ ಅಂದರೆ ಅತ್ಯಂತ ಪ್ರಬುದ್ಧರು ಬುದ್ಧಿವಂತರು ಸಮಯ ಬಂದಾಗ ಒಳ್ಳೆ ತೀರ್ಮಾನ ತಗೊಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವರು ಅಂತ ಛತ್ರಿಗೆ ಆ ಪದ ಪದಕ್ಕೆ ಒಂದು ಅರ್ಥ ಇದು ಅಂತ ಹೇಳಿದ್ದಾರೆ ಇನ್ನು ಮಿಕ್ಕಿದ್ದ ಐದು ಛತ್ರಿಗಳಿದಾರಲ್ಲ ಎಮ್ ಎಲ್ ಎಗಳು ಐದು ಛತ್ರಿಗಳು ಅಲ್ಲ ಯಾಕಂದ್ರೆ ಛತ್ರಿ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಪ್ರಬುದ್ಧರು ಬುದ್ಧಿವಂತರಲ್ವ ಛತ್ರಿ ಅಂದರೆ ನಮಗೆ ತಿಳಿಸ್ತಾ ಇದ್ದಾರಲ್ಲ ಇನ್ನು ಐದು ಛತ್ರಿಗಳು ಏನು ಮಾತಾಡ್ತಾರೆ ಅದು ನೋಡ್ಕೊಂಡು ಮುಂದೆ ಇನ್ನೊಂದ್ಸಲ ರಿಯಾಕ್ಟ್ ಮಾಡೋಣ ಈಗ ಜಮೀನು ವಿಚಾರವಾಗಿ ಅಣ್ಣ ನಾನೊಂದು ಮಾತು ಹೇಳ್ತೇನೆ ನಿನ್ನೆ ಫಸ್ಟ್ ಟೈಮ್ ಫಾರ್ ದ ವೆರಿ ಫಸ್ಟ್ ಟೈಮ್ ಎಲ್ಲ ನಾನು ದಾಖಲಾತಿಗಳನ್ನ ತಲೆ ಹಾಕಿ ಮೂರು ನಾಲ್ಕು ಗಂಟೆಗಳ ಕಾಲ ಸುದೀರ್ಘವಾಗಿ ಕಣ್ಣಾರೆ ನೋಡಿದ್ದೀನಿ ಒಂದು ಮಾತು ನಾನು ಮೇಲ್ನೋಟಕ್ಕೆ ಕೇಳ್ತೀನಿ ಯಾಕೆಂದರೆ ನಾನು ಇದ್ರ ಬಗ್ಗೆನೇ ವಿಶೇಷವಾಗಿ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ ಇವತ್ತು ಕೋರ್ಟಲ್ಲಿದೆ ಸ್ಟೇ ಬರೋವರೆಗೂ ನಾನು ಒಂದು ವರ್ಡ್ ಮಾತಾಡಬಾರ್ದು ಅಂತಕ್ಕಂಥ ನಿರ್ಧಾರ ಮಾಡಿದ್ದೀನಿ ಆದರೂ ಕೂಡ ಒಂದು ಮಾತು ಹೇಳ್ತೇನೆ ಏನು ನಲವತ್ತಾರು ಎಕರೆ ಜಮೀನು ಸನ್ಮಾನ್ಯ ಕುಮಾರಣ್ಣವರು ಅಂದು ಎಂಬತ್ತೈದು ಎಂಬತ್ತಾರು ಎಂಬತ್ತೇಳು ಎಂಬತ್ತೆಂಟು ಆ ಇಸ್ವಿನಲ್ಲಿ ರೈತರಿಂದ ಖರೀದಿ ಮಾಡಿರತಕ್ಕಂಥ ಜಮೀನು ಅದು ಅದರಲ್ಲಿ ಸರ್ವೆ ನಂಬರ್ ಏಳು ಸರ್ವೆ ನಂಬರ್ ಎಂಟು ಸರ್ವೆ ನಂಬರ್ ಒಂಬತ್ತು ಇವು ಪಿ ನಂಬರ್ ಜಮೀನುಗಳು ಅಂದರೆ ಪೋಡಿ ಆಗದೆ ಇರತಕ್ಕಂಥ ಜಮೀನು ಪೆಂಡಿಂಗು ಇದನ್ನು ಅವತ್ತು ತಗೊಳ್ಳಿಕ್ಕೆ ಅವಕಾಶ ಇತ್ತು ಹದಿನೈದು ವರ್ಷದ ಹಿಂದೆವರೆಗೂ ಅವಕಾಶ ಇತ್ತು ಪಿ ನಂಬರ್ ಜಮೀನು ಖರೀದಿ ಮಾಡಲಿಕ್ಕೆ ಈಗ ಪೋಡಿ ದುರಸ್ತಿ ಮಾಡಿ ಬಂದೋಬಸ್ತ್ ಮಾಡಿ ಎಲ್ಲಿ ಯಾವ ಸರ್ವೆ ನಂಬರಲ್ಲಿ ನಮ್ಗೆ ಎಷ್ಟು ಬರಬೇಕು ಅಂತಕ್ಕಂಥ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರ ನಮಗೆ ಸರ್ವೆ ನಂಬರ್ ಏಳರಲ್ಲಿ ನಾವು ಅನುಭವದಲ್ಲಿ ಇರ್ತಕ್ಕಂಥದ್ದು ನಮಗೆ ಐದು ಎಕರೆ ಹತ್ತೊಂಬತ್ತು ಕುಂಟೆ ಆರ್ ಟಿ ಸಿ ಇರ್ಬೋದು ಪಾಣಿ ನಮ್ಮ ಹೆಸರಲ್ಲಿದೆ ಒಂದು ಎಕರೆ ಮಾತ್ರ ನಾವು ಅನುಭವದಲ್ಲಿದ್ದೀವಿ ಫಿಸಿಕಲಿ ಇನ್ನು ಮಿಕ್ಕಿದ ನಾಲ್ಕೂವರೆ ಎಕರೆ ನಾವು ಅನುಭವದಲ್ಲಿ ಇಲ್ಲ ನಮಗೆ ಗೊತ್ತಿಲ್ಲ ಇದು ಪೋಡಿ ದುರಸ್ತಿ ಮಾಡಿದ್ರೆ ತನೇ ನಮ್ಗೆ ಗೊತ್ತಾಗಲಿಕ್ಕಾಗೋದು ಆಮೇಲೆ ಆವತ್ತು ರೈತ್ರ ಏನು ಜಮೀನು ಖರೀದಿ ಮಾಡಿದ್ವಿ ಅವ್ರೇನು ಬೌಂಡ್ರಿ ಸೆಟ್ ಮಾಡ್ಕೊಂಡಿದ್ರು ರೈತರು ಆ್ಯಸ್ ಇಟ್ ಈಸ್ ನಾವು ನಾವಲ್ಲಿ ಇರ್ತಕ್ಕಂಥದ್ದು ಬಿಟ್ಟರೆ ಅರ್ಧ ಇಂಚು ನಾವು ಇನ್ನೊಂದು ಬೌಂಡ್ರಿಗೆ ಹೋಗಿ ಬೇಲಿ ಹಾಕ್ದಂಥವರಲ್ಲ ಕುಮಾರಣ್ಣ ಅವರು ಎಷ್ಟೋ ಜನಕ್ಕೆ ರಾಜ್ಯದ ಮುಖ್ಯಮಂತ್ರಿ ಆದ ಕುಮಾರಣ್ಣ ಸಾಗುವಳ್ಳಿ ಚೀಟಿ ಕೊಡಿಸಿದಂಥವ್ರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು ಅವರು ಗೊತ್ತಿರಲಿಲ್ಲ ಇದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಪೋಡಿ ದುರಸ್ತಿ ಮಾಡಿ ಅಂತ ಅರ್ಜಿ ಕೊಟ್ಟಿದ್ದೀವಿ ಇಲ್ಲಿವರೆಗೂ ಮಾಡಿಲ್ಲ ಮೊನ್ನೆ ನೋಟಿಸ್ ಸರ್ವ್ ಆಗಿಲ್ಲ ನಮಗೆ ಒಂದು ಎಕ್ಸ್ಪ್ಲನೇಷನ್ ಕೇಳಬೇಕು ನೋಟಿಸ್ ಸರ್ವ್ ಆಗ್ದಿರಾ ತರಾತುರಿಯಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಏನು ಎಸ್ ಐ ಟಿ ರಚನೆ ಆಗಿತ್ತು ಬಂದು ಕೋರ್ಟಿನ ಆದೇಶದ ಮೇಲೆ ಇಟ್ ಇಸ್ ಅ ಪ್ಯೂರ್ ಟ್ರೆಸ್ಪಾಸಿಂಗ್ ಕಾನೂನು ಅದು ಆಮೇಲೆ ಡಿ ಸಿ ಹೇಳ್ತಾರೆ ಹದಿನಾಲ್ಕು ಎಕರೆ ಇವತ್ತು ಜಮೀನು ಒತ್ತುವರಿಯಾಗಿದೆ ಸರ್ಕಾರಿ ಜಮೀನು ಅಂದರೆ ಆನ್ ವಾಟ್ ಬೇಸಿಸ್ ಆರ್ ಯು ಟಾಕಿಂಗ್ ಇಸ್ ಇಟ್ ನಾಟ್ ಎ ಕಾನ್ಫಿಡೆನ್ಷಿಯಲ್ ಮ್ಯಾಟರ್ ಯಾವ ಹದಿನಾಲ್ಕು ಎಕರೆ ಒತ್ತುವರಿಯಾಗಿದೆ ಇವತ್ತು ಕಾಲ ಹೇಗಿದೆ ಅಂದರೆ ಸಮಾಜ ಆರೋಪ ಬಂದ ತಕ್ಷಣ ಅಪರಾಧಿ ಮಾಡ್ತಾರೆ ಇವತ್ತು ಅದರ ಒಳಗಡೆ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ಆ ಡೀಟೇಲಿಂಗ್ ಡೆಪ್ತ್ ಅನಾಲಿಸಿಸ್ ಯಾರೂ ಮಾಡಲಿಕ್ಕಿಲ್ಲ ಇವತ್ತು ರೀಲ್ಸ್ ಕಾಲ ಶಾರ್ಟ್ಸ್ ಕಾಲ ಈಗೇನು ಅಂತಿಮವಾಗಿ ಕುಮಾರಣ್ಣವರ ಒಂದು ವ್ಯಕ್ತಿತ್ವಕ್ಕೆ ಮಸಿ ಮಳಿಬೇಕು ಕಪ್ಚುಕ್ಕೆ ತಗೊಬರಬೇಕು ಅಷ್ಟೇ ಅಲ್ವ ಅಂತಿಮ ಇದರಿಂದ ಯಾರ್ಯಾರು ಇದ್ದಾರೆ ಏನೇನಿದೆ ಅಂತಕ್ಕಂಥದ್ದು ಇವತ್ತು ನಾನು ಚರ್ಚೆ ಮಾಡಲ್ಲ ಎಲ್ಲವೂ ಕೂಡ ಸರ್ವೆ ಮ್ಯಾಪ್ ರೆಡಿಯಾಗಿದೆ ನಿನ್ನೆ ಫಸ್ಟ್ ಟೈಮ್ ಇವರು ಬಂದು ಇವೆಲ್ಲ ಏನು ಮಾಡ್ಕೊಂಡು ಹೋದ್ರಲ್ಲ ಸರ್ಕಾರದವರು ಪಾಪ ರೆಡ್ ಫ್ಲಾಗಿಟ್ಟು ಹೋದ್ರಲ್ಲ ಫಸ್ಟ್ ಟೈಮ್ ಟೋಟಲ್ ಸ್ಟೇಷನ್ ಮಾಡಿಸಿದ್ದೀನಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಎಲ್ಲೆಲ್ಲಿ ಏನೇನಿದೆ ಇಂಚಿಂಚ್ ಮಾಹಿತಿ ಕೊಡ್ತೀನಿ ಎವ್ರಿಥಿಂಗ್ ಐ ವಿಲ್ ಸ್ಪೀಕ್ ಬಟ್ ಪ್ರೆಸ್ ಮೀಟ್ ಕರಿತೀನಿ ಇದಕ್ಕೋಸ್ಕರನೇ ಬಟ್ ಸ್ಟೇಗೆ ಹಾಕಿದ್ದೀವಿ ಅದ ನಂತರ ನಾನು ಮಾತಾಡ್ತೀನಿ ನಾನು ಎಲ್ಲ ಮಾತಾಡ್ತೀನಿ ಅಣ್ಣ ಸ್ಟೇಗೆ ಹಾಕಿದ್ದೀವಿ ಅದು ಬಂದ ಮೇಲೆ ಎಲ್ಲವೂ ನಿಮ್ಮ ಮುಂದೆ ತೆರೆದ ಪುಸ್ತಕದ ರೀತಿ ಇಡ್ತೀನಿ ಏನು ಮುಚ್ಚುಮರ ಕರ್ನಾಟಕ ಬಂದಿದೆ ಕನ್ನಡ ಸಂಘಟನೆಗಳು ಈಗ ಮೊನ್ನೆ ಬೆಳಗಾವಿಯಲ್ಲಿ ನಡೆದಂಥ ಒಂದು ಘಟನೆ ಏನಿದೆ ನಿಜಕ್ಕೂ ಕೂಡ ಎಲ್ಲ ಕನ್ನಡಿಗರು ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ ನಾವು ತಲೆ ಅಂದರೆ ತಲೆ ತಗ್ಸ್ತಕ್ಕಂಥದಕ್ಕೆ ಮಾಡಿದರ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇವತ್ತು ಆದರೆ ಒಂದು ಹೇಳ್ತೇನೆ ಕನ್ನಡಿಗರು ಅತ್ಯಂತ ಸ್ವಾಭಿಮಾನಿಗಳು ಸ್ವಾಭಿಮಾನ ಕೆರಳಿದಾಗ ನಾವು ಯಾವ ಹಂತಕ್ಕೆ ಬೇಕಾದರೂ ಹೋಗಿ ಆ ಸ್ವಾಭಿಮಾನ ಉಳಿಸ್ಕೊಳ್ತಕ್ಕಂಥದ್ದು ಕೂಡ ನಮಗೆ ಗೊತ್ತಿದೆ ಹಾಗಾಗಿ ಇವತ್ತು ಕನ್ನಡಪರ ಸಂಘಟನೆಗಳು ಇವತ್ತೇನು ಬಂದನ್ನು ಕರೆದಿದ್ದಾರೆ ಇವತ್ತು ಅವರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕು ಕೊಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಸಾಮತ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು